ಪೂಜಾ, ಪೂಜಾ, ಪಾಪ ಪಾಪ ಪೂಜಾ, ನನ್ನ ದಾರಿ ಕಾದು ಕಾದು ಕುಳಿತಲ್ಲೇ ನಿದ್ದೆ ಮಾಡ್ತಿದ್ದಾಳೆ. ಎಂತ ಮುಗ್ಧ ಹೃದಯ ಈ ಪೂಜಾ. ಇಂಥ ಸೌಜನ್ಯಮತಿಯನ್ನ ನಾನು ಹೇಗೆ ದೂರ ಮಾಡಲಿ ದೇವಾ, ಹೇಗೆ ದೂರ ಮಾಡಲಿ? ಆದರೆ ದೂರ ಮಾಡದೆ ಗತ್ಯಂತರವಿಲ್ಲ. ಪೂಜಾಳ ಒಳ್ಳೆಯದಕ್ಕೋಸ್ಕರವಾದರೂ ಪೂಜಾಳನ್ನು ನಾನು ತ್ಯಾಗ ಮಾಡಲೇಬೇಕು, ತ್ಯಾಗ ಮಾಡಲೇಬೇಕು. ಪೂಜಾ,
ಏನು ನೀವು ಯಾಕೆ ಇಷ್ಟೊಂದು ಲೇಟು? ಎಲ್ಲಿಗೆ ಹೋಗಿದ್ದೀರಾ? ನಿಮ್ಮ ದಾರಿ ಕಾಯ್ತಾ ಕಾಯ್ತಾ ಕುಳಿತಲ್ಲೇ ನಿದ್ದೆ ಬಂದುಬಿಡ್ತು. ಯಾಕೆ ಲೇಟ್ ಆಯ್ತ್ರಿ?
ಪೂಜಾ, ಅದು ನಾನು
ಅಮಿತ್, ಯಾಕೆ ಇವತ್ತು ಒಂದು ಥರ ಮಾತಾಡ್ತಾ ಇದ್ದೀರಾ? ನೀವು ಸೆರೆ ಕುಡಿದುಕೊಂಡು ಬಂದಿದ್ದೀರಾ?
ಹೌದು ಕುಡಿದಿದ್ದೀನಿ. ಏನಾಯ್ತೀಗ
ಇದೇನು ಅಂದ್ರೆ, ನಿಮ್ಮಂಥ ಆದರ್ಶವಾದಿ, ದುಶ್ಚಟ ದುರ್ವ್ಯಸನಗಳನ್ನ ಮಾಡದ ನೀವು ಈ ದಿನ ಕುಡಿದುಕೊಂಡು ಬಂದು ಮತ್ತೆ ಏನಾಯಿತು ಅಂತ ಕೇಳ್ತಾ ಇದ್ದೀರಲ್ಲ,
ಪೂಜಾ? ಈ ನಿನ್ನ ಗಂಡ ಯಾವುದೇ ದುಶ್ಚಟ ಮಾಡದ ಮಹಾನುಭಾವ ಅಂತ ನೀನ್ ತಿಳಿದಿದ್ರೆ ಅದು ನಿನ್ನ ಭ್ರಮೆ ಪೂಜಾ, ನಿನ್ನ ಭ್ರಮೆ. ಈ ಕುಡಿತ ಚಟ ಇವತ್ತು ನಿನ್ನೆದಲ್ಲ, 10-15 ವರ್ಷದ ಹಿಂದೆ ನಾನು ಕುಡಿತಾ ಇದ್ದೀನಿ ನೋಡು. ಕುಡಿತ ಅಷ್ಟೇ ಅಲ್ಲ, ನಾನು ಡ್ರಗ್ಸ್ ಸೇವಿಸ್ತೀನಿ, ಜೂಜು ಆಡ್ತೀನಿ. ಅಷ್ಟೇ ಅಲ್ಲ ಪೂಜಾ, ಎಷ್ಟೋ ದುಶ್ಚಟಗಳು ನನ್ನ ಮನಸ್ಸು ನನ್ನ ದೇಹದಲ್ಲಿ ಕರಗತ ಆಗ್ಬಿಟ್ಟಿದೆ.
ಇದೇನು ಹೇಳ್ತಾ ಇದ್ದೀರಾ? ಇದನ್ನೆಲ್ಲ ನಾನು ಹೇಗೆ ನಂಬಲಿರಿ, ಹೇಗೆ ನಂಬಲಿ?
ಯಾವ ದುಶ್ಚಟಗಳನ್ನ ಮಾಡದೆ ಸದ್ಗುಣವಂತರು ಸದ್ರೂಪವಂತರು ಆಗಿ ಆದರ್ಶವಾಗಿರತಕ್ಕಂತಹ ನನ್ನ ಪತಿ. ಅಯ್ಯೋ ದೇವರೇ, ನಾನಿದನ್ನೆಲ್ಲ ಹೇಗೆ ನಂಬಲಿ, ಹೇಗೆ ನಂಬಲಿ? ನೀವು ನನ್ನ ಹತ್ರ ತಮಾಷೆ ಮಾಡ್ತಾ ಇಲ್ಲ ಏನ್ರಿ?
ತಮಾಷೆ ಪೂಜಾ, ನಾನು ಕುಡ್ಕೊಂಡು ಬಂದಿದ್ದು ತಮಾಷೆನಾ ನಿನಗೆ? ಛೀ, ಎಂಥ ಮುಗ್ಧ ಹೆಣ್ಣು ಪೂಜಾ ನೀನು, ಎಂಥ ಮುಗ್ಧ ಹೆಣ್ಣು. ನಿನ್ನ ಈ ಮುಗ್ಧತನವನ್ನೇ ಬಳಸಿಕೊಂಡು ನಾನು ನಿನಗೆ ಮೋಸಗೊಳಿಸ್ತಾ ಬಂದೆ, ಮೋಸಗೊಳಿಸ್ತಾ ನಿನ್ನನ್ನು ನನ್ನವಳನ್ನಾಗಿ ಮಾಡ್ಕೊಳ್ಬೇಕೆಂದು ನಿನ್ನಗ ಮದುವೆ ಆಗ್ಲಿಕ್ಕೆ ಬಂದಂತ ಎಷ್ಟೋ ಸಂಬಂಧಗಳನ್ನ ನಾನೇ ಮುರಿದಾಕ್ದೆ. ನಂತರ ದೊಡ್ಡ ಆದರ್ಶವಾದಿಯಂತೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿದೆ. ಈಗ ಎಲ್ಲ ಮುಗಿದ ಮೇಲೆ ನಿನಗೆ ಈ ವಿಚಾರ ಗೊತ್ತಾದ್ರೆ ನನಗೇನು ಆಗೋದಿಲ್ಲ ಪೂಜಾ, ನನಗೇನೂ ಆಗೋದಿಲ್ಲ. ನೋಡು, ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ನೀನು ನೀನು ಇವತ್ತೇ ನನ್ನನ್ನು ಬಿಟ್ಟು ಹೋದ್ರು ನನಗೆ ಯಾವ ನಷ್ಟನೂ ಇಲ್ಲ ಪೂಜಾ, ಯಾವ ನಷ್ಟನೂ ಇಲ್ಲ. ಅದಕ್ಕೆ ನನ್ನ ನಿಜ ರೂಪನ ನಿನಗೆ ಇವತ್ತು ತೋರಿಸ್ತಾ ಇದ್ದೀನಿ, ನಿನಗೆ ತೋರಿಸ್ತಾ ಇದ್ದೀನಿ.
ಏನು ಅಂದ್ರೆ, ನಿಮ್ಮಂತಹ ಆದರ್ಶವಾದಿಯ ನೀವು ಇಂತಹ ರೂಪವನ್ನ ಧರಿಸಿ ನನ್ನ ಮುಗ್ಧತೆಯನ್ನ ಬಳಸಿಕೊಂಡು ನನಗೆ ಇಂತಹ ಘೋರ ಅನ್ಯಾಯವನ್ನ ಮಾಡ್ತಾ ಇದ್ದೀರಾ? ನಿಜವಾಗಿ ಹೇಳಿ ಅಂದ್ರೆ, ಕಣ್ಣಾರೆ ಕಂಡ್ರು ನಾನಿದನ್ನ ನಂಬುವ ಸ್ಥಿತಿಯಲ್ಲಿ ಇಲ್ಲ ಅಂದ್ರೆ ಹೇಗೆ ನಂಬಲಿ, ಹೇಗೆ ನಂಬಲಿ?
ಪೂಜಾ, ನೀನು ನಂಬು, ಇಲ್ಲ ಬಿಡು. ನೋಡು, ನಾನಿಷ್ಟೆಲ್ಲ ಮಾಡಿದ್ದು ನನ್ನ ಸುಖಕ್ಕಾಗಿ ಹೊರತು ನಿನ್ನ ಬಾಳು ಹಸನಾಗಿಸಲಲ್ಲ ಪೂಜಾ, ನಿನ್ನ ಬಾಳು ಹಸನಾಗಿಸಲಲ್ಲ. ನೋಡು, ಕೊನೆಯದಾಗಿ ಪೂಜಾ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೋ. ನಾನು ನಿನ್ನ ಕೊರಳಿ ಕಟ್ಟಿದ ಈ ತಾಳಿ ತಾಳಿ ಅಲ್ಲ ಪೂಜಾ, ಇದು ತಾಳಿ ಅಲ್ಲ, ಇದು ನೇಣುಪಾಶ.
ಏನು ಅಂದ್ರೆ, ನೀವು ನನ್ನ ಕೊರಳಿಗೆ ನೇಣು ಪಾಶವನ್ನ ಬೀದರು ಅದು ನನ್ನ ಪಾಲಿಗೆ ಪವಿತ್ರ ಮಾಂಗಲ್ಯವೇ ಸರಿ. ನೀವು ಎಷ್ಟೇ ದುಶ್ಚಟ ದುರ್ವ್ಯಸನಗಳನ್ನ ಮಾಡಿದರು ನೀವು ನನ್ನ ಪತಿ ದೇವರು, ನನ್ನ ಸೌಭಾಗ್ಯ ಕಣ್ರಿ ನೀವು, ನನ್ನ ಸೌಭಾಗ್ಯ.
ಮಾಂಗಲ್ಯವೆಂಬ ಸರವು
ನಿಮ್ಮ ಈ ದುಶ್ಚಟ ದುರ್ವ್ಯಸನಗಳನ್ನ ಒಂದಲ್ಲ ಒಂದು ದಿನ ಸಂಪೂರ್ಣವಾಗಿ ನಿಮ್ಮಿಂದ ತೊಲಗಿಸಿ
ಶ್ರೀಮತಿಗೆ ಸಿರಿಯವ
ನಿಮ್ಮನ್ನ ನಾನು ಬದಲಾಯಿಸಿಯೇ ಬದಲಾಯಿಸ್ತೀನಿ
ಅಂದುಗೆಯವಳ ಉಸಿರು.
ಹೊರತು ನಿಮ್ಮನ್ನ ಆದರ್ಶವಾದಿಯಾಗಿ ಉತ್ತಮ ಪುರುಷನನ್ನಾಗಿ ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಅಂದ್ರೆ
ಮುತ್ತೈದೆಯೆಂಬ ತನವೇ
ನಿಮ್ಮನ್ನ ಖಂಡಿತವಾಗಲೂ ನಾನು ದೂರ ಮಾಡೋಲ್ಲ, ನಿಮ್ಮನ್ನ ಖಂಡಿತ ದೂರ ಮಾಡೋಲ್ಲ.
ಇನ್ನಾದ ಅವಳ ಒಡವೆ.
ತುಂಬಾ ಹೊತ್ತಾಗಿದೆ, ಊಟ ಮಾಡಿ ಮಲಗುವರಂತೆ ಬನ್ನಿ ಅಂದ್ರೆ ಬನ್ನಿ.
ಆ ಕಾರೇಸು ದಾಸಿ ಕರ್ಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮೆಯಾದರಿತ್ರಿ ಶಯನೇಶು ರಂಬ. ಆ
ಎಂತಹ ವಾತ್ಸಲ್ಯಮಯಿ ಹೆಣ್ಣು ಪಾಪ! ಇಂಥ ಸ್ನೇಹ ಜೀವಿಯನ್ನು ನಾನು ಹೇಗೆ ದೂರ ಮಾಡಲಿ ದೇವಾ? ಪರಮಾತ್ಮ, ಎಂಥ ಭಯಾನಕ ರೋಗಕ್ಕೆ ನನ್ನನ್ನು ಗುರಿ ಮಾಡಿದೆ ದೇವಾ, ಎಂಥ ಭಯಾನಕ ರೋಗಕ್ಕೆ ನನ್ನನ್ನು ಗುರಿ ಮಾಡಿದೆ. ಇಂತಹ ವಾತ್ಸಲ್ಯಮಯಿಯೊಂದಿಗೆ ಜೀವಿಸುವುದರಿಂದ ನನ್ನನ್ನು ಏಕೆ ವಂಚಿಸಿದೆ ದೇವಾ, ಏಕೆ ವಂಚಿಸಿದೆ ಪರಮಾತ್ಮ? ಇಂತಹ ಮುಗ್ಧ ಜೀವಿಯನ್ನು ನಾನು ಹೇಗೆ ದೂರ ಮಾಡಲಿ, ನಾನು ಹೇಗೆ ದೂರ ಮಾಡಲಿ? ಆದರೆ ದೂರ ಮಾಡದೆ ಗತ್ಯಂತರವಿಲ್ಲ, ದೂರ ಮಾಡದೆ ಗತ್ಯಂತರವಿಲ್ಲ.
ಈ ಪ್ರಯತ್ನವಂತೂ ಫಲಿಸಲಿಲ್ಲ. ಬೇರೇನಾದ್ರೂ ಉಪಾಯ ಮಾಡಲೇಬೇಕು. ಪೂಜಾ, ಪೂಜಾ, ದಯವಿಟ್ಟು ನನ್ನನ್ನು ಕ್ಷಮಿಸು ಪೂಜಾ, ದಯವಿಟ್ಟು ನನ್ನನ್ನು ಕ್ಷಮಿಸು. ಹಂತ ಹಂತಕ್ಕೂ ಕ್ಷಣ ಕ್ಷಣಕ್ಕೂ ನಾನು ನಿನಗೆ ಮೋಸಗೊಳಿಸ್ತಾ ಬಂದೆ ಪೂಜಾ, ಮೋಸಗೊಳಿಸ್ತಾ ಬಂದೆ. ಆದರೆ ಇದೆಲ್ಲ ನಾನು ಮಾಡಿದ್ದು ನಿನ್ನ ಸುಖಕ್ಕಾಗಿ ಪೂಜಾ, ನಿನ್ನ ಒಳಿತಿಗಾಗಿ. ಪೂಜಾ, ದಯವಿಟ್ಟು ನನ್ನನ್ನು ಕ್ಷಮಿಸು ಪೂಜಾ, ದಯವಿಟ್ಟು ನನ್ನನ್ನು ಕ್ಷಮಿಸು.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಿಲ್ಲ ತಿರುಗಳಿನಿತು ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ.